Gicchi ಗಿಲಿ ಗಿಲಿ ಜೂನಿಯರ್ಸ್ ಈ ಸಂಚಿಕೆಯಲ್ಲಿ ಅತಿಥಿಯಾಗಿ ಬಂದಿದ್ದ ನಟ ಸೃಜನ್ ಲೋಕೇಶ್ ಅವರು ಚಿರೋಸ್ ಮತ್ತು ಪ್ರಜ್ಞಾ ಅವರ ಹಾಸ್ಯ ಅಭಿನಯಕ್ಕೆ ಮನಸೋತರು. ಈ ಸಂಚಿಕೆಯಲ್ಲಿ ಸ್ಪರ್ಧಿ ಶಿವು ಅದ್ಭುತವಾಗಿ ಪ್ರದರ್ಶನ ನೀಡಿದ್ದರು. ಅವರ ನಟನೆಯನ್ನು ಮೆಚ್ಚಿದ ತೀರ್ಪುಗಾರ ಸಾಧು ಕೋಕಿಲ ಅವರು ಶಿವುಗೆ ಮಿಸ್ಮೆರೈಸಿಂಗ್ ಪರ್ಫಾರ್ಮೆನ್ಸ್ ಶೀಲ್ಡ್ಸ್ ನೀಡಿ ಗೌರವಿಸಿದರು. ಅಲ್ಲದೆ ಚಿರೋಷ್ ಅವರ ಹುಟ್ಟುಹಬ್ಬವನ್ನು ಇಡೀ ತಂಡದೊಂದಿಗೆ ವೇದಿಕೆಯ ಮೇಲೆ ಸಂಭ್ರಮಿಸಲಾಗಿತ್ತು. ಈ ವಾರದ ಬೆಸ್ಟ್ ಪರ್ಫಾರ್ಮೆನ್ಸ್ ಚಿರೋಷ್, ಆದಿತ್ಯ, ರಾಘು ಗಿಚ್ಚಿ ಗಿಲಿಗಿಲಿಯಲ್ಲಿ ಸ್ಟೇಜನ್ನು ಚಿಂದಿ ಚಿತ್ರಾನ್ನ ಮಾಡಿದ್ದಾರೆ. ಹೌದು, ಈ ಬಾರಿ ಗಿಚ್ಚಿ ಗಿಲಿಗಿಲಿ ಶೋ ಅನ್ನು ಮಕ್ಕಳಿಗಾಗಿ ಮಾಡಲಾಗುತ್ತದೆ. Gicchi ಗಿಲಿಗಿಲಿ ಜೂನಿಯರ್ಸ್ ಹೆಸರಿನಲ್ಲೇ ಮೂಡಿಬರುತ್ತಿರುವ ಈ ಶೋನಲ್ಲಿ ಬರೀ ಮಕ್ಕಳದೇ ಹವಾ. ಹೀಗಾಗಿ ಅಂತಹ ಪ್ರತಿಭಾವಂತ ಮಕ್ಕಳಿಗಾಗಿ ಹುಡುಕಾಟ ನಡೆಸಲಾಗುತ್ತದೆ. ಅಂತಹ ಮಕ್ಕಳಿಗಾಗಿ ರಾಜ್ಯದ ವಿವಿಧೆಡೆಗೆ ಆಡಿಷನ್ ಕೂಡ ಮಾಡಲಾಗುತ್ತದೆ. ಕಲರ್ಸ್ ಕನ್ನಡ ವಾಹಿನಿಯ Gicchi ಗಿಲಿ ಗಿಲಿ ಶೋ ಎಷ್ಟೋ ಕಾಮಿಡಿ ಕಲಾವಿದರಿಗೆ ಭವಿಷ್ಯ ನೀಡಿದೆ. ಅನೇಕ ಪ್ರತಿಭಾವಂತರನ್ನು ಬೆಳಕಿಗೆ ತಂದಿದೆ. ಈಗಾಗಲೇ 3 ಸೀಸನ್ಗಳನ್ನು ಮುಗಿಸಿದೆ. ಮೊದಲ ಸೀಸನ್ನಲ್ಲಿ ವಂಶಿಕಾ, ಅಂಜನಿ ಕಶ್ಯಪ ಗೆದ್ದಿದ್ದರೆ, ನಂತರ ಸೀಸನ್ಗಳಲ್ಲಿ ಚಂದ್ರಪ್ರಭಾ, ಹುಲಿ ಕಾರ್ತಿಕ್ ಅವರು ಗೆದ್ದಿದ್ದರು. ಇದೀಗ ಹೊಸದೊಂದು ಪ್ರಯೋಗಕ್ಕೆ Gicchi ಗಿಲಿ ಗಿಲಿ ಶೋ ಮುಂದಾಗಿದೆ. ಎಷ್ಟು ಚಂದವಾಗಿ ಮಕ್ಕಳು ಮುದ್ದು ಮುದ್ದಾಗಿ ಕಾಮಿಡಿ ಮಾಡೋದೇ ಚಂದ, ಕೇಳೋದಿಕ್ಕೆ ಕಿವಿ ಸಾಲದು. ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸಲ್ಲಿ ಗಿಚ್ಚಿ ಗಿಲಿಗಿಲಿಯಲ್ಲಿ ನಿಮಗೂ ಯಾರು ಇಷ್ಟ ಅಂತ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.